Hello all, welcome back to Golgappa Gunda YouTube channel. So ಅಂತೂ ಇಂತೂ ಮದುವೆ ದಿನ ಬಂದೇ ಬಿಡ್ತು. ಎಲ್ಲರೂ ಚೌಟ್ರಿಗೆ ಹೊಟ್ಟಿದಾಯ್ತು ಈಗ.
Hi friends,
hi friends, ಇವರೇ ಫ್ರೆಂಡ್ಸ್ ನಮ್ಮ ಅಕ್ಕ ಬಾಬಾ. ಬಾಬಾ, ಒಂದೊಳ್ಳೆ ಕಂಟೆಂಟ್ ಕೊಡಿ, ಏನು ಹೇಳ್ತೀರಾ ನೋಡಿ.
ಏನು ಇಲ್ಲ, ಮದುವೆಗೆ ಬಂದು ಉಣ್ಕೊಂಡೋಗಿ.
ಚೌಟ್ರಿಗೆ ಹೋಗಿ ತಲುಪೋಷ್ಟೊತ್ತಿಗೆ ಆಗಲೇ ರಿಸೆಪ್ಷನ್ಗೆ ಅಂತ ಡೆಕೋರೇಷನ್ಸ್ ಎಲ್ಲ ಶುರುವಾಗಿತ್ತು. ಆ್ಯಂಡ್ ಒಂದು ಕಡೆ ಡೆಕೋರೇಷನ್ ನಡೀತಿದ್ರೆ ಇನ್ನೊಂದು ಕಡೆ ಹುಡುಗನ welcome ಮಾಡಬೇಕಲ್ಲ, ಸೊ ಆ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗಿತ್ತು. ಹಿಂದೂ ಮದುವೆಗಳಲ್ಲಿ ವರಪೂಜೆ ಅನ್ನೋದು ತುಂಬ ಮುಖ್ಯವಾದಂತಹ ಪಾತ್ರ ತಗೊಳುತ್ತೆ. ಆ್ಯಂಡ್ ಹುಡುಗಿ ಕಡೆಯವರು ಬಂದು ಹುಡುಗನಿಗೆ ಆರತಿ ಮಾಡಿ ಹಣೆಗೆ ಕುಂಕುಮ ಹಚ್ಚಿ ಅವ್ರನ್ನ ಗೌರವದಿಂದ ಒಳಗಡೆ ಕರ್ಕೊಳ್ಳೋದು ನಮ್ಮ ಹಿಂದೂಗಳ ಪದ್ಧತಿ. ನಾಮಿ ಸೃಷ್ಟಿ ರೆಡಿಯಾಗಿದ್ದಾರೆ. ನಮ್ಮ ಅಮ್ಮ ಇನ್ನೂ ರೆಡಿ ಆಗಿಲ್ಲ, ನಮ್ಮ ಅಕ್ಕನೂ ರೆಡಿ ಆಗಾಯಿತು. ಇನ್ನು ಊರಿಂದ ನನ್ನ ತಂಗಿ ಬಂದಿದ್ದಾಳೆ. ತಂಗಿ ತಂಗಿ ಬನ್ನಿ ಇಲ್ಲಿ ತಂಗಿ, ಹಾಯ್ ಹೇಳಿ ತಂಗಿ. ಚಿನ್ನಿ ಅಂತ ಅವಳ ರಿಯಲ್ ನೇಮು. ಚಿನ್ನಿ, ನಿನ್ನ ಹೆಸರು ಹೇಳು ಚಿನ್ನಿ ಪ್ಲೀಸ್. ಚಿನ್ನಿ, ನೀನು ಹೇಳೇ ಇಲ್ಲ not repeated ಅನ್ನೋದಕ್ಕೆ. ಅವಳ ಹೆಸರು ನಾಟ್ ಚಿನ್ಮಯ್, ಇಲ್ಲ ಇಲ್ಲ ಇಲ್ಲ, ಚಿತ್ತು. ಅವಳ ಹೆಸರು ಚಿತ್ತು, ತಪ್ಪು. ಹಾಯ್, ಸೊ ಎಲ್ಲರೂ ವೆಡ್ಡಿಂಗಿಗೆ ರೆಡಿ ಆಗಿದ್ದೀವಿ. ರಿಸೆಪ್ಷನ್ಗೆ ಮುಹೂರ್ತ ಬೆಳಿಗ್ಗೆ. ಸೊ ಹೊರಡ್ಬೇಕೀಗ. ಬರೇ
ಹೋಗಿ ಎಲ್ಲಾನು ತಿಂದು, ಎಲ್ಲಾನು ಫಸ್ಟ್ ಎಲ್ಲ ಟೇಸ್ಟ್ ಮಾಡಿ ಆಮೇಲೆ ಎಲ್ಲಾನು ಮಾತಾಡ್ಸ್ಬೇಕು.
ರೆಡಿಯಾಗಿ ರಿಸೆಪ್ಷನ್ ಹಾಲ್ಗೆ ಹೋದ್ವಿ. ಅಲ್ಲೊಂದು ಸ್ಮಾಲ್ ವಿಸಿಟ್ ಕೊಟ್ಟು ತಕ್ಷಣ ಚಾಟ್ ಕೌಂಟ್ರಿಗೆ ಶಿಫ್ಟ್ ಆದ್ವಿ. ಮಮ್ಮಿನ ಕರೆದ್ಬಿಟ್ರೆ
ಬೀಳ್ತಾವ್ ನೋಡು.
ಚಾಟ್ ಕೌಂಟ್ರಲ್ಲಿ ಪಾನಿಪುರಿ ಮತ್ತು ಮಸಾಲೆ ಪುರಿ ಇಲ್ದರೆ ಕಂಪ್ಲೀಟ್ ಆಗುತ್ತಾ? ಸೊ ಫಸ್ಟು ನಾವು ಟೇಸ್ಟ್ ಮಾಡಿದ್ದೆ ಮಸಾಲೆ ಪುರಿ ಮತ್ತು ಪಾನಿಪುರಿ. ಅದನ್ನು ತಿನ್ಕೊಂಡು ಆಮೇಲೆ ಚಾಕ್ಲೇಟ್ಸು, ಐಸ್ ಕ್ರೀಮು ಮತ್ತು ಪಾಪ್ಕಾರ್ನ್ ಹತ್ರ ಎಲ್ಲ ಹೋದ್ವಿ. ಅಷ್ಟೊತ್ತಿಗೆ ಆಗಲೇ ಮಕ್ಕಳೆಲ್ಲ ಡ್ಯಾನ್ಸ್ ಶುರು ಮಾಡ್ಕೊಂಡಿದ್ರು ರಿಸೆಪ್ಷನಲ್ಲಿ.
ನಾವು ಮತ್ತೆ ಚಾಟ್ ಕೌಂಟ್ ಹತ್ರ ಹೋದ್ವಿ, ಬಟ್ ಚಾಟ್ಸ್ ತಿನ್ನೋಕ್ಕಲ್ಲ, ಸುಮ್ಮನೆ ಕೂತ್ಕೊಂಡು ಚಿಟ್ ಚಾಟ್ ಮಾಡೋಕ್ಕೆ. ಸೊ ನಮ್ಮಪ್ಪ ಕೂಡ ಬಂದಿದ್ದರು. ಅವ್ರ ಜೊತೆ ನನ್ನ ಮಗ ಸ್ವಲ್ಪ ಆಟ ಆಡ್ತಿದ್ದ. ಹಾಗೆ ನಾವು ಸ್ವಲ್ಪ ಕಷ್ಟ ಸುಖ ಮಾತಾಡಿಕೊಂಡು ಮಲ್ಕೊಳ್ಳೋಕೆ ಅಂತ ಹೊರಟ್ವಿ.
ಹಿಂಗೆಲ್ಲ ವಿಡಿಯೋ ಮಾಡೋದು.
ಮತ್ತೆ ಬೆಳಗ್ಗೆ ಎದ್ದು ಧಾರೆಗೆ ರೆಡಿಯಾಗಿ ಹೊರಟ್ವಿ. ಆಲ್ರೆಡಿ ಶಾಸ್ತ್ರಗಳೆಲ್ಲ ಶುರುವಾಗಿತ್ತು, ತಾಳಿ ಕಟ್ಟೋ ಸಮಯ ಬಂದೇ ಬಿಟ್ಟಿತ್ತು. ಸೊ ಮದುವೆ ಎಲ್ಲ ಅಂತೂ ಇಂತೂ ಮುಗಿಸ್ಕೊಂಡು ಮತ್ತೆ ಮೈಸೂರು ಕಡೆಗೆ ಹೊರಟೆ, ಕಸಿನ್ಸ್ಗೆಲ್ರಿಗೂ ಬಾಯ್ ಮಾಡಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Golgappa Gunda YouTube channel. Bye.
ಇದು ಮಾಡಿ ರೋಡ್ನ.